ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ನಾಮ ಪ್ರಕೃತಿ ಮತ್ತು ವಿಭಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾಮ ಪ್ರಕೃತಿ ರಾಮ. ವಿಭಕ್ತಿ, ವಿಭಕ್ತಿಗಳು, ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ, ನಾಮಪದ, ನಾಮಪದ. ನಾಮ ಪ್ರಕೃತಿ ರಾಮ, ವಿಭಕ್ತಿಗಳು, ವಿಭಕ್ತಿ ಪ್ರತ್ಯಯ, ನಾಮಪದ. ಯಾವ ರೀತಿಯಾಗಿ ನಾಮ ಪ್ರಕೃತಿಯ ಜೊತೆಗೆ ವಿಭಕ್ತಿಗಳು ಸೇರಿ ನಾಮಪದ ಆಗುತ್ತವೆ ಎಂದು ತಿಳಿದುಕೊಳ್ಳೋಣ. ಒಂದನೆಯದು ಪ್ರಥಮ ವಿಭಕ್ತಿ. ಪ್ರಥಮ ವಿಭಕ್ತಿ, ವಿಭಕ್ತಿ ಪ್ರತ್ಯಯ ಉ. ನಾಮ ಪ್ರಕೃತಿ ರಾಮನ ಜೊತೆಗೆ ವಿಭಕ್ತಿ ಪ್ರತ್ಯಯ ಉ ಸೇರಿ ರಾಮನು ಎನ್ನುವ ನಾಮಪದ ಆಗುತ್ತದೆ. ಎರಡನೆಯದು ದ್ವಿತೀಯ ವಿಭಕ್ತಿ. ದ್ವಿತೀಯ ವಿಭಕ್ತಿ, ವಿಭಕ್ತಿ ಪ್ರತ್ಯಯ ಅನ್ನು. ರಾಮ ಎನ್ನುವ ನಾಮ ಪ್ರಕೃತಿಯೊಂದಿಗೆ ಅನ್ನು ಎನ್ನುವ ವಿಭಕ್ತಿ ಸೇರಿ ರಾಮನನ್ನು ಎನ್ನುವ ನಾಮಪದ ಆಗುತ್ತದೆ. ಮೂರನೆಯದು ತೃತೀಯ ವಿಭಕ್ತಿ. ತೃತೀಯ ವಿಭಕ್ತಿ, ಪ್ರತ್ಯಯ ಇಂದ. ರಾಮ ಎನ್ನುವ ನಾಮ ಪ್ರಕೃತಿಯೊಂದಿಗೆ ಇಂದ ವಿಭಕ್ ವಿಭಕ್ತಿ ಪ್ರತ್ಯಯ ಸೇರಿ ರಾಮನಿಂದ ಎನ್ನುವ ನಾಮಪದ ಆಗುತ್ತದೆ. ನಾಲ್ಕು ಚತುರ್ಥಿ ವಿಭಕ್ತಿ. ಚತುರ್ಥಿ ವಿಭಕ್ತಿ, ವಿಭಕ್ತಿ ಪ್ರತ್ಯಯ ಗೆ, ಇಗೆ, ಕೆ. ರಾಮನಿಂದ ಎನ್ನುವ ನಾಮಪ್ರಕೃತಿಯೊಂದಿಗೆ ವಿಭಕ್ತಿ ಪ್ರತ್ಯಯ ಗೆ ಸೇರಿ ರಾಮನಿಗೆ ಎನ್ನುವ ನಾಮಪದ ಆಗುತ್ತದೆ. ಐದು ಪಂಚಮಿ ವಿಭಕ್ತಿ. ಐದು ಪಂಚಮಿ ವಿಭಕ್ತಿ, ವಿಭಕ್ತಿ ಪ್ರತ್ಯಯ ದೆಸೆಯಿಂದ, ದೆಸೆಯಿಂದ. ನಾಮಪದ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಸೇರಿ ರಾಮನ ದೆಸೆಯಿಂದ ಎನ್ನುವ ನಾಮಪದ ಆಗುತ್ತದೆ.
ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಸೇರಿ ರಾಮನ ದೆಸೆಯಿಂದ ಎನ್ನುವ ನಾಮಪದ ಆಗುತ್ತದೆ. ಆರು, ಷಷ್ಠಿ ವಿಭಕ್ತಿ. ವಿಭಕ್ತಿ ಪ್ರತ್ಯಯ ಅ. ರಾಮ ಎನ್ನುವ ನಾಮಪ್ರಕೃತಿಯೊಂದಿಗೆ ಅ ಎನ್ನುವ ವಿಭಕ್ತಿ ಸೇರಿ ರಾಮನ ಎನ್ನುವ ನಾಮಪದ ಆಗುತ್ತದೆ. ಏಳನೆಯದು ಸಪ್ತಮಿ ವಿಭಕ್ತಿ. ಸಪ್ತಮಿ ವಿಭಕ್ತಿಯ ವಿಭಕ್ತಿ ಪ್ರತ್ಯಯ ಅಲ್ಲಿ. ರಾಮ ಎನ್ನುವ ನಾಮಪ್ರಕೃತಿಯೊಂದಿಗೆ ಅಲ್ಲಿ ಎನ್ನುವ ವಿಭಕ್ತಿ ಪ್ರತ್ಯಯ ಸೇರಿ ರಾಮನಲ್ಲಿ ಎನ್ನುವ ನಾಮಪದ ಆಗುತ್ತದೆ. ಎಂಟು, ಸಂಬೋಧನಾ ವಿಭಕ್ತಿ. ಸಂಬೋಧನಾ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಎ ಇರ. ರಾಮ ಎನ್ನುವ ನಾಮಪದದೊಂ ನಾಮಪ್ರಕೃತಿಯೊಂದಿಗೆ ಎ ಎನ್ನುವ ವಿಭಕ್ತಿ ಪ್ರತ್ಯಯ ಸೇರಿ ರಾಮನೇ ಎನ್ನುವ ನಾಮಪದ ಆಗುತ್ತದೆ.